Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಧನುರ್ಮಾಸದ ಮುಕ್ತಾಯದ ವಿಧಾನಗಳನ್ನು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ತುಂಬ ಸರಳವಾದ ನಿಯಮಗಳಿದು. ಈಗಾಗಲೇ ತುಂಬ ಜನ ಈಗ ಧನುರ್ಮಾಸವನ್ನು 5 ದಿವಸ, 9 ದಿವಸ, 11 ದಿವಸ, 21 ದಿವಸಗಳನ್ನು ಸಹ ಮಾಡಿರ್ತೀರಿ. ಈಗ ಕೊನೆಯ ಹಂತದಲ್ಲಿ ಇದ್ದೇವೆ. ಇನ್ನು ನಮಗೆ ಉಳಿದಿರುವಂಥದ್ದು 7 ದಿವಸಗಳು ಮಾತ್ರ ಉಳಿದಿರುವಂಥದ್ದು. ಅಂದರೆ ನಾವು 15ನೇ ತಾರೀಕಲ್ಲಿ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಇದನ್ನು ನಾವು ಈ ಒಂದು ಅವಕಾಶವನ್ನು ನಾವು ತಪ್ಪಿಸ್ಕೊಂಡ್ರೆ ಒಂದು ವರ್ಷ ಕಾಯಬೇಕಾಗತ್ತೆ. ಏನು ಕಾರಣಪ್ಪ ಅಂತಂದರೆ, ನಮ್ಮ ಒಂದು ಸಂಪ್ರದಾಯದ ಪ್ರಕಾರ ಧನುರ್ಮಾಸದಲ್ಲಿ ದೇವರುಗಳು ಸಹ ಮುಂಜಾನೆ ಎದ್ದು ಅವರು ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಮಂಗಳಕರ ಅವಧಿಯಲ್ಲಿ ಶ್ರೀ ಮಹಾವಿಷ್ಣುವಿನ ಒಂದು ವಿಶೇಷ ಪ್ರಾರ್ಥನೆ ಮಾಡ್ತಾರಂತೆ. ಈ ಒಂದು ಒಳ್ಳೆಯ ದಿವಸ ಅಂದರೆ ಇಂಥ ಒಂದು ಪುಣ್ಯ ಕಾಲದಲ್ಲಿ ನಾವು ಒಂದೇ ಒಂದು ದಿವಸನೂ ಭಗವಾನ್ ಒಂದು ವಿಷ್ಣುವನ್ನು ಪೂಜೆ ಮಾಡೋದ್ರಿಂದ 1000 ವರ್ಷಗಳ ಕಾಲ ನಾವು ವಿಷ್ಣುವನ್ನು ಪೂಜಿಸಿದಂತೆ ಆಗುತ್ತದೆ ಅಂತೇಳಿ ಹೇಳಲಾಗಿದೆ. ಹಾಗಾಗಿ ಯಾರು ಕೂಡ ನಾವು ಇದನ್ನ ನೀವು ಒಂದೇ ದಿವಸ ಇರೋದು, 2 ದಿವಸ ಇರೋದು ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇರುವಂಥ ಅವಕಾಶವನ್ನು ನೀವು ಮಿಸ್ ಮಾಡ್ಕೊಳ್ಳೋದೇನೆ ಈ ಪೂಜೆ ಮಾಡೋದ್ರಿಂದ ನಿಮ್ಮ ಕಷ್ಟಗಳನ್ನು ನೀವು ಪರಿಹಾರ ಮಾಡ್ಕೋಬಹುದು. ಹಾಗೇನೆ ಧನುರ್ಮಾಸ ಅಂದರೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಧನುರ್ಮಾಸ ಅಂದರೆ ಏನಪ್ಪ ಅಂತಂದರೆ ನಿಮಗೆ ಮತ್ತೊಮ್ಮೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೇನೆ. ಧನುರ್ಮಾಸ ಅಂದರೆ ಏನಪ್ಪ ಅಂತಂದರೆ ಸೂರ್ಯನ ರಾಶಿ ಧನು ಮತ್ತು ಮಾಸ ಅಂದರೆ ತಿಂಗಳು. ಸೂರ್ಯನು ಧನುರ್ರಾಶಿಯನ್ನು ಪ್ರವೇಶಿಸುವ ಮತ್ತು ಅವನೊಂದಿಗೆ ಇರುವ ಮಾಸವನ್ನು ನಾವು ಧನುರ್ಮಾಸ ಅಂತೇಳಿ ಕರಿತೇವೆ. ಇದು ವಿಷ್ಣುವಿನ ಮಾಸ ಹೌದು. ಅದರಲ್ಲಿಯೂ ವಿಶೇಷವಾಗಿ ಏನಪ್ಪ ಅಂತಂದರೆ ಕೊನೆಯ ದಿವಸ ಅಂತ ಬಂದಾಗ ನಮಗೆ ಭಾನುವಾರ ಬರುತ್ತೆ. ಅಂದರೆ ಜನವರಿ 14ನೇ ತಾರೀಕು ಭಾನುವಾರ. ಅಂದಿನ ದಿವಸ ನಮಗೆ ಸೂರ್ಯನ ವಾರವೂ ಕೂಡ ಹೌದು, ತುಂಬಾ ವಿಶೇಷವಾದದ್ದು. ಹಾಗಾಗಿ ನಾನು ಇವತ್ತು ನಿಮಗೆ ಇದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಈ ಒಂದು ಪೂಜೆನ ನೀವು ಬ್ರಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗುತ್ತೆ. ಅಥವಾ ಒಂದು ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ನಾವು ದೇವರಿಗೆ ಸಲ್ಲಿಸುವ ಯಾವುದೇ ಒಂದು ಪ್ರಾರ್ಥನೆ ಆಗಿರ್ಬೋದು, ನಮಗೆ ಹೆಚ್ಚಿನ ಪುಣ್ಯ ಸಿಗುತ್ತದಂತೆ. ಹಾಗಾಗಿ ನಮ್ಮ ಒಂದು ಹಿಂದೂ ಸಂಪ್ರದಾಯದ ಪ್ರಕಾರ ನಾವು ಈ ಒಂದು ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವುದು ತುಂಬಾನೇ ವಿಶೇಷವಾಗಿರುತ್ತದೆ. ಆಮೇಲೆ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ, ಅವನ ತನ್ನ ಭಕ್ತಿಯನ್ನು ದೇವರ ಮೇಲೆ ಕೇಂದ್ರೀಕರಿಸಲು ಮತ್ತು ಭಗವಂತನಿಗೆ ಹತ್ತಿರ ಆಗಲು ಸಹಾಯ ಮಾಡುತ್ತದಂತೆ ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವುದರಿಂದ. ಈಗ ಉಳಿದಿರುವಂಥ ದಿನಗಳಲ್ಲಿ ಒಂದು ದಿವಸನೂ ಕೂಡ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡ್ತಾ ಇದ್ದೇನೆ. ಹಾಗೆಯೇ ಈಗ ಕೊನೆಯ ದಿವಸ ಅಂದರೆ ನಮಗೆ ಭಾನುವಾರ ಬರುತ್ತೆ. ಇವತ್ತು ಸೂರ್ಯನ ವಾರ ತುಂಬಾ ವಿಶೇಷವಾದದ್ದು. ಕೆಲವೊಬ್ಬರಿಗೆ ಪೀರಿಯಡ್ಸ್ ಇದ್ದಾಗ ಏನಾಗುತ್ತೆ ಅಂದರೆ ಶನಿವಾರನೇ ನೀವು ಮುಕ್ತಾಯ ಮಾಡುವಂಥ ಸಂದರ್ಭ ಬರ್ಬೋದು. ಶನಿವಾರನೂ ಕೂಡ ವಿಶೇಷವಾದದ್ದು. ಅವತ್ತು ವಿಷ್ಣು ಲಕ್ಷ್ಮಿ ಅನುಗ್ರಹ ನಿಮಗೆ ಹೆಚ್ಚಾಗಿ ಸಿಗುವಂಥದ್ದು. ಭಾನುವಾರನೂ ಅಷ್ಟೇ ಸೂರ್ಯನ ಅನುಗ್ರಹ ಸಿಗುವಂಥದ್ದು. ಹಾಗಾಗಿ ನೀವು ಕೊನೆಯ ಉಳಿದಿರುವಂಥ ದಿನಗಳಲ್ಲಿ ಹೆಚ್ಚಿನ ಮಟ್ಟದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಕೊನೆಯ ದಿವಸದಲ್ಲಿ ವಿಶೇಷವಾಗಿ ನೀವು ಒಂದು ಸಿಹಿ ಪೊಂಗಲನ್ನು ಮಾಡ್ಕೊಳ್ಳಿ. ಹಾಗೇನೆ ದೀಪಾರಾಧನೆ ಅಂತ ಬಂದಾಗ ನೀವು ಅಕ್ಕಿ ಹಿಟ್ಟಿನಿಂದನಾದರೂ ದೀಪಾರಾಧನೆ ಮಾಡಿ, ಇಲ್ಲ ಅಂತಂದ್ರೆ ಹೊಸದಾದ ಎರಡು ಒಂದು ಮಣ್ಣಿನ ದೀಪಗಳನ್ನು ತೆಗೆದುಕೊಳ್ಳಿ, ಹರಳಿ ಎಲೆಗಳನ್ನು ತೆಗೆದುಕೊಳ್ಳಿ. ಶನಿವಾರ ಹರಳಿ ಎಲೆಯನ್ನು ಕೀಳೋದಕ್ಕೆ ಹೋಗಬಾರ್ದು. ಹಾಗಾಗಿ ನೀವು ಒಂದ್ ದಿವಸ ಮುಂಚಿತವಾಗಿಯೇ ನೀವು ಹರಳಿ ಎಲೆಯನ್ನು ತಂದಿಟ್ಕೊಂಡು ಮನೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಇದು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಅದರ ನಂತರ ನೀವು ಕೂಡ ತಲೆಗೆ ಸ್ನಾನ ಮಾಡಿಕೊಂಡು ಆದಷ್ಟು ಒಂದು 5:30 ಒಳಗೆ ಪೂಜೆ ಮಾಡಿಕೊಂಡ್ರೆ ತುಂಬ ಅಂದ್ರೆ ತುಂಬಾನೇ ಒಳ್ಳೆಯದು. ಒಂದು ಪಕ್ಷದಲ್ಲಿ ಆ ಸಮಯ ಆಗದೆ ಹೋದಾಗ ನಮಗೆ ಸೂರ್ಯೋದಯದ ಸಮಯಕ್ಕಿಂತ ಮುಂಚೆ ನಾವು ಈ ಒಂದು ಪೂಜೆಯನ್ನು ಮಾಡ್ಕೊಳ್ಳೋದು ತುಂಬ ವಿಶೇಷವಾದದ್ದು. ಹಾಗೆ ಈಗ ಪ್ರಸಾದದ ಬಗ್ಗೆ ನಿಮ್ಗೆ ಹೇಳ್ತಾ ಇದ್ದೆ. ಒಂದು ಸಿಹಿ ಪೊಂಗಲನ್ನು ಮಾಡ್ಕೊಳ್ಳಿ. ಹಾಗೇನೆ ಪೂಜಾ ವಿಧಾನ ಅಂತ ನಿಮಗೆ ಗೊತ್ತೇ ಇದೆ, ಮೊದಲೇ ಎಲ್ಲ ತಿಳಿಸ್ಕೊಟ್ಟಿದ್ದೇನೆ. ಊದ್ಬತ್ತಿ ಮತ್ತೆ ಮ್ಯಾಚ್ ಬಾಕ್ಸಿಂದ ಹಿಡಿದು ಅರಿಶಿಣ ಕುಂಕುಮವನ್ನು ಎಲ್ಲವನ್ನು ಸಿದ್ಧತೆ ಮಾಡ್ಕೊಳ್ಳಿ. ಅಲ್ಲಿ ನೀವು ದೇವಸ್ಥಾನಕ್ಕೆ ಹೋದಾಗ ಯಾರತ್ರನೂ ಕೂಡ ಒಂದು ವಸ್ತುವನ್ನು ಕೂಡ ನೀವು ಸಾಲವಾಗಿ ಪಡೆಯೋದಕ್ಕೆ ಹೋಗಬೇಡಿ, ಎಲ್ಲವನ್ನೂ ಕೂಡ ಮನೆಯಲ್ಲಿಂದನೇ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಹರಳಿ ಮರದ ಹತ್ರ ನೀವೇನ್ ಮಾಡ್ಬೇಕು ಅಂತಂದ್ರೆ ಮೊದಲು ಒಂದು ಸ್ವಲ್ಪ ನೀರಿನಿಂದ, ತುಂಬಾ ನೀರು ಹಾಕೋದಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕಿ ಮರಕ್ಕೆ, ಅದರ ನಂತರ ಅದಕ್ಕೆ ನಾವು ಶ್ರೀಗಂಧ ಅರಿಶಿಣ ಕುಂಕುಮವನ್ನು ಹಚ್ಚಿ ಹಾಗೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವಿಂದ ಅಲಂಕಾರ ಮಾಡಿ, ಹೂವು ಅಂದ್ರೆ ಸ್ವಲ್ಪ ಮಟ್ಟಿಗೆ ಆದ್ರೂ ಹೂವು ಹಾಕ್ಲೇಬೇಕಲ್ವಾ, ಹೂವನ್ನು ಹಾಕಿ ಅದರ ನಂತರ ನೀವು ಸಿಹಿ ಪೊಂಗಲನ್ನು ಏನ್ ತೆಗೆದುಕೊಂಡು ಹೋಗಿರ್ತೀರ, ದೊನ್ನೆಗಳು ಈಗಂತೂ ಎಲ್ಲ ಕಡೆ ಸಿಗುತ್ತೆ, ದೊನ್ನೆಗಳಲ್ಲಿ ತೆಗೆದುಕೊಂಡು ಹೋಗಿ ಆ ಒಂದು ಅಲ್ಲಿ ನಿಮ್ಗೆ ಅರಳಿ ಮರದ ಜೊತೆಲಿ ನಾಗರಕಟ್ಟೆ ಇತ್ತಂದ್ರೆ ನಾಗರಕಟ್ಟೆ ಹತ್ರನೂ ಒಂದು ಸಿಹಿ ಪೊಂಗಲ್ ಇಟ್ಟು ನೀವು ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. ಇಲ್ಲಾಂದ್ರೆ ಹರಳಿ ಕಟ್ಟೆ ಅಷ್ಟೇ ಇದ್ರೆ ಪರವಾಗಿಲ್ಲ, ನೀವು ಹರಳಿ ಮರಕ್ಕೇನೆ ನೀವು ಪೂಜೆ ಮಾಡ್ಕೊಂಡು ಬರ್ಬೋದು. ನೀವು ಇರುವಂಥ ಪ್ಲೇಸಲ್ಲಿ ಯಾವೆಲ್ಲ ರೀತಿಯ ದೇವರುಗಳು ಇರ್ತಾರೋ ಆ ಒಂದು ದೇವರಿಗೆ ಅವತ್ತಿನ ದಿವಸ ವಿಶೇಷವಾಗಿ ನೀವು ಒಂದು ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಕೆಲವೊಂದು ಸಾಮಾನ್ಯವಾಗಿ ದೇವಸ್ಥಾನ ಬಳಿನೇ ಆ ಒಂದು ಹರಳಿ ಮರನೂ ಕೂಡ ಇರುತ್ತೆ. ಕೆಲವೊಂದು ಕಡೆ ಆ ಒಂದು ಅವಕಾಶ ಇರೋದಿಲ್ಲ, ಸಪ್ರೇಟಾಗಿ ಹರಳಿ ಮರ ಇರುತ್ತೆ, ಅಲ್ಲೇ ಹೋಗಿ ಪೂಜೆ ಮಾಡ್ತಾ ಇರ್ತಾರೆ. ಹಾಗಾಗಿ ನೀವು ಇರುವಂಥ ಜಾಗದಲ್ಲಿ ಯಾವ್ಯಾವ ರೀತಿ ಒಂದು ಸಂಪ್ರದಾಯ ಇರುತ್ತೋ ಅದೇ ರೀತಿನೇ ನೀವು ಆಚರಣೆ ಮಾಡ್ಕೊಳ್ಳಿ. ಅದರ ನಂತರ ನೀವು ಒಂದು ಸಿಹಿ ಪೊಂಗಲನ್ನು ಒಂದು ದೊನ್ನೆಯಲ್ಲಿ ಇಟ್ಟು, ಆಮೇಲೆ ನಾನು ಈಗ ಹೇಳ್ದಾಗೆ ನೀವು ಎರಡು ಮಣ್ಣಿನ ದೀಪ ಅಥವಾ ಅಕ್ಕಿ ಹಿಟ್ಟಿನ ದೀಪ ತೆಗೆದುಕೊಂಡು ಹೋಗಿ ಸಿದ್ಧತೆ ಮಾಡ್ಕೊಂಡು ಮನೆಯಲ್ಲೇ ಸಿದ್ಧತೆ ಮಾಡ್ಕೊಂಡು ಹೋಗಿ, ಅದರ ನಂತರ ಅದಕ್ಕೆ ತುಪ್ಪವನ್ನೇ ಹಾಕಿ, ಇಲ್ಲ ಅಂದ್ರೆ ಎಳ್ಳೆಣ್ಣೆ, ಇವೆರಡರಲ್ಲಿ ಒಂದು ಆಪ್ಷನ್ ತೆಗೆದುಕೊಳ್ಳಿ. ಹಾಕ್ಬಿಟ್ಟು ಅದಕ್ಕೆ ಆದಷ್ಟು ಎಳ್ಳೆಣ್ಣೆನೆ, ತುಪ್ಪದ ಬದಲಿಗೆ ನೀವು ಎಳ್ಳೆಣ್ಣೆ ಹಾಕಿದ್ರೂ ಒಳ್ಳೇದೇ. ಆದರೆ ಅಕ್ಕಿ ಹಿಟ್ಟಿನ ದೀಪ ಸಿದ್ಧತೆ ಮಾಡ್ಕೊಂಡಾಗ ಮಾತ್ರ ತುಪ್ಪವನ್ನೇ ಹಾಕಬೇಕಾಗತ್ತೆ. ತುಪ್ಪವನ್ನು ಹಾಕಿ ಬತ್ತಿಯನ್ನು ಹಾಕಿ ನೀವು ದೀಪಾರಾಧನೆ ಮಾಡಿ ಊದ್ಬತ್ತಿಯನ್ನು ಬೆಳಗಿ ಮಂಗಳಾರತಿಯನ್ನು ಮಾಡಿ ಅಲ್ಲಿ ಸುತ್ತಮುತ್ತ ಎಲ್ಲರೂ ಸಹ ಕೂಡ ಪೂಜೆಗೆ ಬಂದಿರ್ತಾರೆ. ಅವರಿಗೆ ಒಂದು ಇಬ್ಬರು ಮೂರು ಜನಕ್ಕೆ ಅಥವಾ ಒಂದು 5 ಜನಕ್ಕಾದ್ರೂ ಕುಂಕುಮ ಕೊಡಿ. ಕುಂಕುಮ ಅಂದರೆ ತುಂಬ ವಿಶೇಷವಾಗಿ ಆ ಥರ ಏನಿರೋದಿಲ್ಲ. ಎಲೆ ಅಡಿಕೆ ಒಂದು ಬಾಳೆಹಣ್ಣು ದಕ್ಷಿಣ ಇಟ್ಬಿಟ್ಟು ಅರಿಶಿನ ಕುಂಕುಮ ಕೊಟ್ಟು ಅದರ ನಂತರ ನೀವು ಅಲ್ಲಿ ದೇವಸ್ಥಾನ ಇದ್ರೆ ದೇವಸ್ಥಾನದೊಳಗೂ ಹೋಗಿ ನಮಸ್ಕಾರ ಮಾಡಿಕೊಂಡು, ಆದರೆ ಒಂದು ಅರ್ಚನೆ ಮಾಡಿಸ್ಕೊಂಡು ನೀವು ಮನೆಗೆ ಬನ್ನಿ. ಇಷ್ಟರ ಮಟ್ಟಿಗೆ ನೀವು ಈ ಒಂದು ಕೊನೆಯ ದಿವಸ ಧನುರ್ಮಾಸ ಪೂಜೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗೆ ಕೆಲವೊಬ್ಬರಿಗೆ ತೀರಾ ನಮಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗೋದಿಲ್ಲ, ದೂರ ಇದ್ದೀವಿ ಅಂತಂದ್ರೆ ಮನೆಯಲ್ಲಿಯೂ ಕೂಡ ಆಚರಣೆ ಮಾಡುವ ವಿಧಾನ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಸೇಮ್ ಅದೇ ರೀತಿಯೇ ನೀವು ಆಚರಣೆ ಮಾಡಿ. ಅದರ ಒಂದು ಲಿಂಕನ್ನು ಸಹ ಹಾಕಿರ್ತೇನೆ. ವೆಂಕಟೇಶ್ವರ ಸ್ವಾಮಿಯ ಸ್ತೋತ್ರ ಹೇಳ್ಕೊಳ್ಳಿ, ಹಾಗೆ ಲಕ್ಷ್ಮಿ ಅಷ್ಟೋತ್ರ ಹೇಳ್ಕೊಳ್ಳಿ, ಅದನ್ನು ಮರೆಯೋದಕ್ಕೆ ಹೋಗಬೇಡಿ ಆದಷ್ಟು. ಆದರೆ ದೇವಸ್ಥಾನದ ಬಳಿನೇ ಅರಳಿ ಕಟ್ಟೆ ಹತ್ರನೇ ಕುತ್ಕೊಂಡು ನೀವು ಹನುಮಾನ್ ಚಾಲೀಸು, ವೆಂಕಟೇಶ್ವರ ಸ್ವಾಮಿ ಸ್ತೋತ್ರ, ವಿಷ್ಣು ಸ್ತೋತ್ರ ಈ ರೀತಿಯಾಗಿ ನೀವು ಹೇಳ್ಕೊಬೋದು. ಒಂದು ಪಕ್ಷ ಅಲ್ಲಿ ಆಗದೆ ಹೋದಾಗ ಅಲ್ಲಿ ಪೂಜೆ ಮಾಡಿಕೊಂಡು ಮನೆಗೆ ಬಂದು ಕೂಡ ನೀವು ಆ ಒಂದು ಸ್ತೋತ್ರಗಳನ್ನು ಹೇಳ್ಕೊಬೋದು.
ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಹೆಂಗಿದ್ರೂ ಸಿಹಿ ಪೊಂಗಲ್ ಮಾಡಿರ್ತೀರಿ ಅಲ್ವಾ ದೇವಸ್ಥಾನಕ್ಕೆ ಪ್ರಸಾದಕ್ಕೆ ಅಂತೇಳಿ, ಇನ್ನು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಮಾಡ್ಕೊಂಡು ಹೋಗಿ ಅಲ್ಲಿ ಯಾರು ಬಂದಿರ್ತಾರೋ ಅವ್ರಿಗೆ ಸ್ವಲ್ಪ ಮಟ್ಟಿಗಾದ್ರೂ ದಾನ ಅಂತೇಳಿ ಕೊಡಿ, ಅದು ನಿಮಗೆ ವಿಶೇಷವಾಗಿ ಫಲವನ್ನು ಕೊಡ್ತದೆ. ಹಾಗೆ ನೋಡಿ, ನಾವು ಈ ಧನುರ್ಮಾಸ ಪೂಜೆ ಮಾಡೋದ್ರಿಂದ ಆಗುವಂಥ ಪ್ರಯೋಜನಗಳು ಏನಪ್ಪಾ ಅಂತಂದ್ರೆ, ಅವಿವಾಹಿತರು ಯಾರಿರ್ತಾರೋ ಅವ್ರಿಗೊಂದು ಅವರ ಒಂದು ಬೇಡಿಕೆಗೆ ಅನುಸಾರವಾಗಿ ಒಂದು ಉತ್ತಮ ಪತಿ ಸಿಗ್ತಾನೆ. ಹಾಗೆ ಒಂದು ಗಂಡು ಮಕ್ಕಳಾಗಿದ್ರೆ ಅವ್ರಿಗೂ ಒಂದು ಒಳ್ಳೆ ಪತ್ನಿ ಸಿಗ್ತಾಳೆ. ಹಾಗೇನೆ ಮತ್ತೊಂದು ಮಾಹಿತಿ, ಯಾರೆಲ್ಲ ಒಂದು ಸಂತಾನಾಪೇಕ್ಷೆ ಉಳ್ಳವರಾಗಿರ್ತೀರಿ ಅವರು ಸಹ ಈ ಒಂದು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಂದು ಮಗುವಿನ ಭಾಗ್ಯ ಸಿಗ್ತದೆ. ಹೀಗೆ ನಿಮ್ಮ ನಿಮ್ಮ ಒಂದು ಕಷ್ಟಗಳನ್ನ ಹೇಳ್ಕೊಂಡು ನೀವು ಇದನ್ನು ವಿಶೇಷವಾಗಿ ನೀವು ಪೂಜೆ ಮಾಡ್ತಾ ಬನ್ನಿ. ಉಳಿದಿರುವಂಥ ದಿನಗಳು ಅಂದರೆ ಇವತ್ತಿನಿಂದ ಲೆಕ್ಕ ತೆಗೆದುಕೊಂಡ್ರು ಕೂಡ, ಸೋಮವಾರದಿಂದ ಲೆಕ್ಕ ತೆಗೆದುಕೊಂಡ್ರು ಕೂಡ ನಾವು ಭಾನುವಾರದಷ್ಟೊತ್ತಿಗೆ ನಮಗೆ 7 ದಿವಸಗಳು ಮಾತ್ರ ಉಳಿದಿರುವಂಥದ್ದು. ವಿಶೇಷವಾಗಿ ಪ್ರಸಾದ ಮಾಡ್ಕೊಂಡೋಗಿ ನೀವು ಪೂಜೆ ಮಾಡೋದ್ರಿಂದ ವಿಷ್ಣು ಮತ್ತು ಲಕ್ಷ್ಮಿಯ ಇಬ್ಬರ ಅನುಗ್ರಹವನ್ನು ಸಹ ಪಡಿತೀರಿ. ತುಂಬಾನೇ ಒಳ್ಳೆಯ ದಿನ ಇದು ಶನಿವಾರ ಅನ್ನುವಂಥದ್ದು. ಹಾಗೆ ಭಾನುವಾರ ಅಂತಲೂ ಇನ್ನೂ ವಿಶೇಷ, ಸೂರ್ಯನ ವಾರ. ಅವತ್ತಿನ ದಿವಸ ನೀವು ಗೋಧಿ ಪಾಯಸ ಮಾಡ್ಬೋದು, ಅಥವಾ ನೀವು ಸಿಹಿ ಪೊಂಗಲನ್ನೇ ಮಾಡ್ಕೋಬೋದು. ಯಾವುದಾದ್ರೂ ಒಂದು ವಿಶೇಷವಾಗಿ ಪ್ರಸಾದವನ್ನು ಮಾಡಿ ಅವತ್ತು ನೀವು ಹಬ್ಬವನ್ನು ಆಚರಣೆ ಮಾಡ್ಬೋದು. ಸಂಕ್ರಾಂತಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಧನುರ್ಮಾಸದ ಕೊನೆಯ ದಿವಸದಲ್ಲಿ ಮಾಡಬಹುದಂತ ಒಂದು ವಿಶೇಷ ಪೂಜೆ. ತುಂಬಾನೇ ವಿಶೇಷ ಅಂತೇನಿಲ್ಲ, ನೀವು ದಿನನಿತ್ಯ ಮಾಡೋ ಥರನೇ ಸ್ವಲ್ಪ ಮಟ್ಟಿಗೆ ಪ್ರಸಾದವನ್ನು ತೆಗೆದುಕೊಂಡೋಗಿ ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಂಡೋಗಿ ಅರಳಿ ಮರದ ಪೂಜೆಯನ್ನು ಮಾಡಿ ಅಲ್ಲಿ ಪ್ರಸಾದವನ್ನು ಇಟ್ಟು ಕಾಯಿ ಹೊಡೆದು ಮಂಗಳಾರತಿಯನ್ನು ಮಾಡಿ ಒಂದು 5 ಜನಕ್ಕೆ ಪ್ರಸಾದ ಅಂತೇಳಿ ಹಂಚೋದ್ರಿಂದ ನಿಮಗೆ ಧನುರ್ಮಾಸವು ಕೂಡ ಮುಕ್ತಾಯವಾಗುತ್ತದೆ. ಆದರೆ ಅದರ ತಕ್ಕಂತೆ ನಿಮಗೆ ಪ್ರತಿಫಲವು ಕೂಡ ಸಿಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಆದಷ್ಟು ಶೇರ್ ಮಾಡಿ. ಕಾರಣ ಅಂತಂದರೆ ಕೆಲವೊಬ್ಬರಿಗೆ ಕೊನೆ ದಿವಸ ಅಲ್ವಾ ಬಿಡು ಮುಗ್ದೋಯ್ತಲ್ಲ ಅಂತ ಅನ್ಕೊಳ್ತಾ ಇರ್ತೀರ. ಕೊನೆ ದಿವಸನೂ ಕೂಡ ತುಂಬ ವಿಶೇಷವಾಗಿರುತ್ತೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.